ನಮಗೆ ಕಂಟೆಂಟ್ ಸಿಕ್ತು, ಕಂಟೆಂಟ್ ಕೊಟ್ಟೆ ಬಾಲಕ ಇವನೇ. ಫೋಟೋಶೂಟ್ ಎಲ್ಲ ಆಗ್ತೈತೆ ನೋಡ್ರಿ, ಇನ್ನ ಇನ್ನ ಫೋಟೋಶೂಟೇ ಮಾಡ್ತವ್ರೆ. ಎಲ್ಲೋ ಅಲ್ಲಿ ಹೋಗಿ ಅವ್ನು ಬರೀ ಹಿಂದಿ ಬೋರ್ಡೆ, ಮಕ್ಕಳು ಇಂಗ್ಲೀಷಲ್ಲಿ ಏನೂ ಹಾಕಿಲ್ಲ. ಇಕೋ ಟ್ರೇಲ್ಸು ಏನೋ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಹಾಕವ್ರೆ. ಸೈಕ್ ಸೈಕ್ ಇದೆಲ್ಲ ಸೈಕ್ ಸೈಕ್. ಬಿದ್ನ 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 ಓ.
ಏಯ್ ತಗಡು ಅಜ್ಜಿ ಹೋಗಲ್ಲ, ಏನ್ ನೋಡ್ ನಗ್ತಾನೆ.
ನಮಸ್ತೆ ಗೆಳೆಯರು, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಹ್ಞೂ ಎಲ್ಲ ಬಾಯ್ಸ್ ಎಲ್ಲ ಸೆಂಡ್ ಆಫ್ ಕೊಡ್ತವ್ರೆ.
ಏನ್ ರೇಸಿಂಗ್ ಎಲ್ಲ ಹೋಗ್ಬೇಡ್ರಿ, ಯಾರೇ ಯಾರೇ ಫಸ್ಟ್ ಹೋದ್ರು ಒಂದ್ ತಿಳ್ಕೊಳ್ಳಿ, ಇನ್ನ ಇಬ್ರು ಕೈಲೇಬೇಕು.
ಸ್ವಾಮಿ, ನಮಗೂ ಬುದ್ಧಿ ಬಂದಿದೆ, ನಮಗೂ ಬುದ್ಧಿ ಬಂದಿದೆ.
ಸರಿ ಗಾಯ್ಸ್, ಹಾಂ
ಅರ್ಧ ದೂರ ಹೋದ್ಮೇಲೆ ಮೆಸೇಜ್ ಹಾಕ್ರಿ.
ಬರ್ತೀಯಾ ದೇವಸ್ಥಾನ ಹತ್ರ? ಅಯ್ಯೋ ಯಾರೋ ಬೆಕ್ಕಡ್ಡ ಹೋಗ್ಬಿಡ್ತಲ್ಲೋ ಸ್ಟಾರ್ಟಿಂಗೆ. ಓ ಬೆಕ್ಕು ಬೆಕ್ಕಡ್ಡ ಹೋಯ್ತು. ಜೈ ಶ್ರೀರಾಮ್. ಓ ಫ್ಲ್ಯಾಗ್ ಕಾಣಿಸ್ತೈತೆ ನೋಡೋ, ಒಂದು ಹಿಂದೆ ಎರಡು ಹಿಂದೆ ಕಾಣಿಸ್ತೈತಾ? ಕ್ರೇಜಿ ಆಗಿದೆ ಅನ್ಕೋ. ಏನು ಹೇಳು, ಚಳಿ ಹೊಡಿತೈತೋ, ಲೈನರ್ ಹಾಕೊಬೇಕಿತ್ತು. ಹಾಯ್. ಹಾಂ ಹಾಂ ಏನಿಲ್ಲಿ ನೋಡ್ಬೋದು, ಎಲ್ಲ ಜಿ ಎಸ್ ಎಗಳೇ ಹೋಗ್ತೈತೆ, ಎಲ್ಲ ಬಿ ಎಮ್ ಡಬ್ಲ್ಯೂ ಗಾಡಿಗಳೇ ಹೋಗ್ತೈತೆ. ಸೊ ನಾವು ಇದೇನಿದೆ ಇದೊಂದು ರೈಡು, ಇದು ಹುಡುಗಿ ಹೊಡ್ತಿರೋದು ಜಿ ಎಸ್ ಎ ಬಿ ಎಮ್ ಡಬ್ಲ್ಯೂಲಿ. ಮುಂದೆ ಗೊತ್ತಾಗುತ್ತೆ. ಇದು actually eight days ride plan ಮಾಡ್ಕೊಂಡಿರೋದು, ಏಯ್ಟ್ ಟು ನೈನ್ ಡೇಸ್ ಆಗುತ್ತೆ. ಮೇನ್ ಡೆಸ್ಟಿನೇಷನ್ ಬಂದು ಮುಂಬೈ. ಸೊ ಇವತ್ತು ಫಸ್ಟ್ ಡೇ, ಫಸ್ಟ್ ಡೇ ಏನಿರಲ್ಲ ಅಷ್ಟೊಂದು, ಅದಕ್ಕೆ ಒಂದು ಸಣ್ಣ ಇಂಟ್ರೊಡಕ್ಷನ್ ಕೊಟ್ಟು ನೋಡೋಣ ಮುಂದೆ ಏನಾಗುತ್ತೆ ಅನ್ನೋದು. ನಾವು ಮುಂದೆ ಮುಂದಿನ ಬ್ಲಾಗಲ್ಲಿ ಹಂಗಂಗೆ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇರ್ತೀವಿ, ತುಣುಕುಗಳಾಗ್ತಾ ಇರ್ತೀವಿ. ಅಜಯ್ ಒಡೆ ರೇಟ್ಗೆ ಲೋ ಅಜಯ್ ಕೇಳಿಸ್ತೈತೇನೋ?
ಹೊಡೆ ಸಂಡೇ. ಸೊ ನೀವು ನೋಡ್ಬೋದು ಆ ಕಡೆ ಈ ಕಡೆ ಎಲ್ಲ ಬರೀ ಫಾಗ್ ತುಂಬಿಕೊಂಡಿದೆ. ಮುಂದೆ ನೋಡ್ತಾವ, ಹಾ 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 ನೋಡ್ರಿ ಇಲ್ಲಿ. ಲೋ ಏನೋ ಇದು ಫಾಗು? ಲೋ ಮುಂದೆ ರೋಡೇ ಕಾಣಿಸ್ತಿಲ್ವ? ಲೋ ನೋಡು ಮುಂದೆ ಹೆಂಗಿದೆ ಯಪ್ಪ. ಲೋ ನಾನು ಬ್ಲಿಂಕ್ ಆಗ್ತೈತೆ ಏನೋ ಅಂತ ಗೊತ್ತಾಗ್ತಿಲ್ಲ. ಲೈಟ್ ನೋಡು, ನಾನು ಬ್ಲಿಂಕ್ ಆಗ್ತೈತಾ ನೋಡ್ಬೋದು ಗಾಯ್ಸ್ ನೀವು ಹೆಂಗಿದೆ ಅಂತ. ಮುಂದೆ ಆ್ಯಕ್ಚುಲಿ ಮುಂದೆ ಎಲ್ಲ ಗಾಡಿಗಳೇ ಕಾಣಿಸ್ತಾ ಇಲ್ಲ, ಅಷ್ಟು ಫಾಗಿದೆ ಆ ಕಡೆ ಈ ಕಡೆ ಎಲ್ಲ. ಟೈಮ್ ಬಂದು ಏಳು ಕಾಲು ಇನ್ನ. ಕ್ರೇಜಿ ಕ್ರೇಜಿ ನೋಡಿ. ಒಂದು Royal Enfield Classic Ribbon, Triumph Speed four hundred, ಮುಂದೆ ಒಂದು ಹಿಮಾಲಯನ್ ಹೋಗ್ತಿದೆ, ಇನ್ನೊಂದು Triumph Scrambler four hundred.
Tomorrow.
ನಮಸ್ತೆ ಗಾಯ್ಸ್, ಇಂದಿನ ವಿಡಿಯೋಲ್ಲಿ ಬೆಳಗಾವಿ ಬರೋದು ನೋಡಿರ್ತೀರ ಸ್ವಲ್ಪ ಸ್ವಲ್ಪ ಬಿಟ್ಸು. ಮಿಲನ್ ಹೋಟೆಲ್ ಮಿಲನ್ ಅಂತ ಸ್ಟೇ ಆಗಿದ್ರಿ, ಸಕಲಾಗಿತ್ತು ಬೆಳಗಾವಿಲಿ, ಸೆಂಟ್ರ್ ಆಫ್ ಸಿಟಿ. ಸೊ ಇವಾಗ ನೆಕ್ಸ್ಟ್ ಪ್ಲೇಸ್ ಬಂದು ನಮ್ಮ ಹೋಟೆಲಿಂದ ನಲ್ವತ್ತು ಕಿಲೋಮೀಟ್ರ್ ಇದೆ, ಒನ್ ಅವರ್ ಜರ್ನಿ. ಲೋ ಸುಮ್ಮನಿರೋ ಸ್ವಲ್ಪ ಸ್ಲೋ, ಬೇಬ್ಸು ಬೇಬ್ಸು ಇಲ್ಲಿ ಬೀಪ್ ಹಾಕೊಬೇಕಾಗುತ್ತೆ. ಸೊ ಮುಂದೆ ನಾವು ಸ್ವಪ್ನ ವ್ಯೂ ಪಾಯಿಂಟ್ ಅಂತ ಹೋಗ್ತಾ ಇದ್ದೀವಿ, ಕ್ರೇಜಿ ಪ್ಲೇಸು. ಮುಂದೆ ಹೋಗ್ತಾ ಹೋಗ್ತಾ ನೋಡ್ತೀರಾ, ಬನ್ನಿರಿ ಹಂಗೆ ಮುಂದೆ ಹೋಗುವ. ಏನೋ ಹಂಗಿದೆ ಬೆಳಗಾಂ ಕ್ಲಬ್ಬು. ಓ ಇಲ್ಲಿ ಕ್ಲಬ್ ನೋಡು, ಬೆಳಗಾಂ ಕ್ಲಬ್ಬು. ಇಲ್ಲೇನೆ ಬಿಸ್ನೆಸ್ ಮೀಟ್ ಇತ್ತು, ಅದು ನಮಗಲ್ಲ, ಬಿಸ್ನೆಸ್ಸಲ್ಲಿ ಯಾರು ಮಾಡ್ತಾರೋ ಅವ್ರಿಗೆ.
ಏನು ಒಂದು ಹೇಳಕ್ಕೂ ಒಂದು ದಿವಸ ಬಾಯಿ ಇದೆ ಅಂತ ಏನು ಬೇಕಾದ ಹೇಳ್ಬೇಡದ? ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ.
ಒಳ್ಳೆ ಸನ್ರೈಸ್ ಆಗ್ತಿದೆ. ಸೊ ಆನ್ the way ಹಂಗೆ ಸನ್ರೈಸ್ ಶಾಟ್ ತೊಗೊಳೋಣ ಅಂತ ನಿಲ್ಲಿಸಿದ್ದೀವಿ. ನೋಡ್ಬೋದು ಫುಲ್ ಲೈನ್ ಅಪ್ ಮಾಡಿದ್ದೀವಿ, ಎಲ್ಲ ಬಾಯ್ಸ್ ಎಲ್ಲ ಇಲ್ಲೇ ಇದ್ದಾರೆ. ಸಕ್ಕತ್ತಾಗಿತ್ತು, ಫುಲ್ ರೆಡ್ಡಿಶ್ ಆಗಿತ್ತು. ಇವಾಗ ಮೇಲೆ ಬಂದ್ಬಿಟ್ಟಿದೆ ಸಣ್ಣ. ತಗೊಳ್ರ ಬೇಗ ಫೋಟೋಗ್ರಾಫರ್ಸ್ ನೋಡಿ. ಟೆಡೆನ್ ಟೆನ್ ಟೆಡೆನ್ ಟೆನ್ ಟೆಡೆನ್ ಟೆನ್ ಟೆಡೆನ್. ಫೋಟೋಶೂಟ್ ಎಲ್ಲ ಆಗ್ತೈತೆ ನೋಡ್ರಿ, ಇನ್ನ ಇನ್ನ ಫೋಟೋಶೂಟೇ ಮಾಡ್ತಾವ್ರೆ. ಎಲ್ಲೋ ಅಲ್ಲಿ ಹೋಗಿತಾರೋ ಅಜಯ್, ಬೇಗ ಬಾವಣ. ಇವು ನೋಡಿ ಒಬ್ಬ ಇಲ್ಲಿ ಕಪಿ ಕಪಿ ಆಡ್ದಂಗೆ ಆಡ್ತಾನೆ ನೀನು. ಯಾವ್ದೂರು ಇದು? ಸೋನಾಲಿ, ಸೋನಾಲಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ನೋಡೋ ಹೆಂಗಿದೆ ದೇವಸ್ಥಾನ, ಸಕ್ಕಲಾಗಿದೆ ಆಂಜನೇಯ ಸ್ವಾಮಿ. ಇದು ರಕ್ಕಸಪ್ಪ ನೋಡೋ ಡ್ಯಾಮ್, ಅದು ನೀರಿಲ್ಲ ಡ್ಯಾಮಲ್ಲಿ. ನೋಡಿ ಗಾಯ್ಸ್, ಇವಾಗ ಮಹಾರಾಷ್ಟ್ರ ಎಂಟ್ರಿ ಆಗಿದ್ದೀವಿ, ಬಾರ್ಡ್ರಲ್ಲಿ ಇದ್ದೀವಿ. ಇವಾಗ ಏನು ನೋಡಿದ್ವಿ, ಅದು ರಕ್ಕಸ ಕೊಪ್ಪ ಬ್ರಿಡ್ಜ್, ರಕ್ಕಸ ಕೊಪ್ಪ ಬ್ರಿಡ್ಜ್ ಅಂತ. ಇದು ಹಿಂದೆ ಒಂದು ಫಾಕ್ಸ್ ನೋಡಿದ್ರಿ, ವೈಲ್ಡ್ ಫಾಕ್ಸ್ ನೋಡಿದ್ರಿ, ಸಖತ್ತಾಗಿತ್ತು. ಬಟ್ ರೆಕಾರ್ಡ್ ಮಾಡಿದಿಲ್ಲ. ಮುಂದೆ ನೋಡೋ, ಮುಂದೆ ಒಂದು ಹೋಗ್ತೈತೆ.
ಏ ನಾಯಿ ಓ ಬಾರ್ಡ್ರ್ ಬಂದಿದೀವೋ ಇವಾಗ ಮಹಾರಾಷ್ಟ್ರನ ಇದೆಲ್ಲ ನಕರೆಲ್ಲ ಮಾಡಬೇಡ್ರಿ. ಅದ್ರ ಮೇಲೆ ಹೋಗ್ಬೇಕು ಗಾಯ್ಸ್. ನೋಡ್ತಾ ಇರೋ ಮುಂದೆ ನೀವು ಈ ಸ್ವಪ್ನ ವ್ಯೂ ಪಾಯಿಂಟ್ಗೆ ಅದ್ರ ಮೇಲೆ ಹೋಗ್ಬೇಕು. ಏನೋ ನಾವು ಹೋಗ್ತೀರಾ ಬೆಟ್ಟ ಹಿಂದೆ ಹೋಗ್ತೈತೆ. ಲೋ ಆ ಬೆಟ್ಟ ನೋಡ್ಕೊಂಡು ಹೊಡ್ಸ್ಕೊಂಬನ್ರಿ. ಲೋ ಅಲ್ಲಿ ಮುಂದೆ ಬೆಟ್ಟ ತಾನೇ ಅದು ಕಾಣಿಸ್ತಿರೋದು, ಇನ್ನೇನು ಬೆಟ್ಟ ಅಲ್ದಿರ ಇನ್ನೇನು ಇದಾ? ಹ್ಞೂ ಲೋ ಏನೋ ಆನೆ ಕಾಶನೆಲ್ಲ ಹಾಕೋರೆ
ನೋಡ್ಕೊ ಹುಷಾರು. ಬೆಳಗ್ಗೆ ಬೆಳಗ್ಗೆ ಆನೆ
ಇಲ್ಲಿ. ಏನು ಅಂದ್ರೆ ಮಹಾರಾಷ್ಟ್ರಲ್ಲಿ ಗಾಯ್ಸ್ ಒಂದು ಬರೀ ಹಿಂದಿ ಬೋರ್ಡೆ, ಮಕ್ಕಳು ಇಂಗ್ಲೀಷಲ್ಲಿ ಏನೂ ಹಾಕಿಲ್ಲ.
ದಾಮಣಿ ರಿಸರ್ವ್ ಫಾರೆಸ್ಟ್ ಇದ್ದು, ದಾಮಣಿ ರಿಸರ್ವ್ ಫಾರೆಸ್ಟ್ ಅಲ್ಲಿ ಬಂದಿತ್ತಲ್ಲ, ದಾಮಣಿ ರಿಸರ್ವ್ ಫಾರೆಸ್ಟ್.
ಹಾಂ ರಿಸರ್ವ್ ಫಾರೆಸ್ಟ್ ಏನೋ ಇದು? ಓ ಸೈಕಲು ಇಲ್ಲಿ ಬೇರೆ ಎಲ್ಲ ಪ್ರಾಣಿಗಳೆಲ್ಲ ಜಾಸ್ತಿ ಬೇರೆ ಅಂತಾರೆ ಮಹಾರಾಷ್ಟ್ರ. ಹ್ಞೂ ಜಾಸ್ತಿ ಮಹಾರಾಷ್ಟ್ರಲ್ಲಿ. ನಾವಾದ್ರೆ ನೋಡಿಲ್ವ ನರಿ
ಬೆಂಗಳೂರು
ಕಿಲೋಮೀಟ್ರ್ ಇದೆ ಇಲ್ಲಿ ನೋಡಿ. ಇಲ್ಲಿ ಏನದು ಪ್ಲೇಸ್ ಆ್ಯಂಟಿ ಪೋಚ್ ಕ್ಯಾಂಪು ದಾಮನ್, ಏನೋ ಆ್ಯಂಟಿ ಪೋಚ್ ಕ್ಯಾಂಪು, ಕಳ್ಳ ಬೆಟ್ಟ ತಡೆ ಶಿಬಿರ, ಇಕೋ ಟ್ರೈಲ್ಸು. ಏನೋ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಹಾಕವ್ರೆ. ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟಾ? ಮೋಸ್ಟ್ಲಿ ಅರ್ಧ ಫಾರೆಸ್ಟ್ ಅವ್ರಿಗೆ, ಅರ್ಧ ಫಾರೆಸ್ಟ್ ಇವ್ರದ್ದು ಅನ್ಸ್ ಬಾರ್ಡ್ರ್ ಅಲ್ವಾ, ಅರ್ಧ ಅರ್ಧ ಡಿವೈಡ್ ಮಾಡ್ಕೊಂಡವ್ರೆ. Off road start. So ನಾವು ಎಲ್ಲೇ ಒಂದು ಪ್ಲೇಸ್ಗೆ ಹೋಗ್ಬೇಕಾದ್ರು ಈ ಥರ ಆಫ್ ರೋಡ್ ಇರುತ್ತೆ, ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರು. ಇದು ಸೊ ಇದು ಸೊ ಇದು ಎಂಟು kilometre off road.
ಸ್ವಲ್ಪ ಗ್ಯಾಪ್ ಕೊಡ್ತೀನಿ ಹೋಗಿ, ಅಂದ್ರೆ ಹಳ್ಳ ಗಿಳ್ಳೆಲ್ಲ
Reserve reserve forest ಬೇರೆ. ಸೈಕು ಆಫ್ ರೋಡ್ಸು ವ್ಲಾಗ್ ನಡೀತಿದೆ. ಸೈಕ್ ಸೈಕ್ ಇದೆಲ್ಲ ಸೈಕ್ ಸೈಕ್. ಈ ಥರ ಚಿಕ್ಕ ಚಿಕ್ಕ ಗ್ರಾವೆಲ್ಸ್ ಇದ್ರೆ ಮಸ್ತಾಗಿರುತ್ತೆ. ಹಳ್ಳಗಳಿದ್ರೇ ತಲೆನೋವು.
ಆರಾಮಾಗಿ ಗಾಳಿ ತುಂಬಿಸ್ಕೊಂಡು ಹೋಗ್ಬೋದು.
ಹಸುಗಳಿದ್ರೆ ಆರಾಮಾಗಿ ಹೋಗ್ರಿ, ರೇವ್ ಮಾಡಬೇಡ್ರಿ.
ಓಡಾಡ್ಬಿಡುತ್ತೆ.
ಬಿದ್ನ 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 ಅಲ್ಲಿ
ಬಾರ ಬಾರ ಬಾರ
ಯಾರ ಸೈಕೋ ಲೋ ಸೈಕೋನೇ ಸೈಕೋ ಲೋ ಲೋ ಬಾ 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 ಲೋ ಬಾರ, ಹಂಗೆ ಹಚ್ಚ ಬಾರ ಬಾರ ಹಿಂಗೆ ಬಾರ, ಇಲ್ಲ ಹಚ್ಚ ಹಚ್ಚ ಹಚ್ಚ. ನೀನೇನೆ ಕಳ್ಕೊಳ್ಳೋ.
ಯಪ್ಪ ಅಲ್ಲೋ ಸೈಕ್ ಮಾಡ್ತಾನೆ ಇಲ್ಲೋ. ಏನೋ ರೈಡ್ರು, ನಮ್ಮ ರೈಡ್ರು ಹೆಂಗೆ ನಮ್ಮ ರೈಡ್ರು ಹಸುಗೆ ಜಾಗ ಮಾಡ್ಕೊಡಕ್ಕೆ ಒಳಗೆ. ಅಜಯ್ ಮುಂದೆ ಹೋಗ ಫಸ್ಟು. ಓ ಅವನಿಂದಲ್ಲ ಅವನಿನ್ ಲವ್ ಏನೋ ಹಿಂಗಿದೆ. ಓ ಫಸ್ಟ್ ಗೇರ್ಗೆ ಹಾಕಿ ಬಿಟ್ಬಿಡು ಕಿರಣ್, ಫಸ್ಟ್ ಗೇರ್ಗೆ ಹಾಕಿ ಬಿಟ್ಬಿಡು. ಹಾಂ ಅಲ್ಲ, ಈ ಬರ್ಬೇಕಾದ್ರೆ ಸೈಕ್. ಇನ್ನ ಎರಡು ಎರಡು ಅಲ್ಲ, ಟೂ ಪಾಯಿಂಟ್ ಫೈವ್ ಎಲ್ಲ ಸೈಕಾಗ್ಬಿಡಿರಾ. ಹೋಗ್ರಿ ಹೋಗ್ರಿ ಹೋಗ್ರಿ, ಇರೋ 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 ಅವ್ನು ಹೋಗ್ಬಿಡ್ಲಿ. ಹ್ಞೂ ಹೋಗೋ, ಆರಾಮಾಗಿ ಹೋಗ್ರಪ್ಪ. ಕಿರಣ್ ಮಾತಾಡೋ. ಅಲ್ಲಕ್ಕೋಗ್ಬಿಟ್ಟು. ಓ
ಆಫ್ ಮಾಡು ಗಾಡಿ, ಆಫ್ ಮಾಡು.
ಲೋ ಎತ್ತದ ಇದು ಕಷ್ಟ ಅಲ್ಲ ಲೋ, ಹಿಂಗೆ ಹಿಡ್ಕೊ ಹೋಗ್ತಾ ನೀನು. ಲೋ ಹ್ಯಾಂಡ್ ಸ್ಟಿಫ್ ಆಗಿ ಹಿಡ್ಕೊಳ್ಳೋ.
ರೋಡ್ ಆಮೇಲೆ
ಹ್ಞೂ ಇದೇ ಹೋಗೋಣ. ಲೋ ಸೈಕಾಗಿ ಹೋಗೋಣ ಲೋ,
ಅಮ್ಮಾಗಿಲ್ಲ ಇದ್ದಿದ್ರೆ
ಹೋಗಿ ಮರಕ್ಕಿಟ್ಟು
ಎತ್ತಲ್ಲ. ಇಡೀ ಫಸ್ಟ್ ಪ್ಲಾನ್ ಮಾಡೋದ ಹೆಂಗೆ ಹಿಂಗೆ
ಇರೋ.
ಬಿಟ್ಟೇನೋ
ನೀನ್ ಹೆಂಗ್ ಬಿದ್ದು? ಗಾಡಿ ಸಮೇತ ಬಿದ್ದ?
ಇವಾಗ ಸಾಕು.
ಅಯ್ಯ ಬನ್ರಿ ಮುಂದೆ.
ಎಲ್ಲ ಎತ್ತಿಕ್ಬಿಡ್ರ ಆಮೇಲೆ ಇವೆಲ್ಲ ಹಾಕೊಂಡು ಸೈಡ್ಗೆ ಹೋಗ್ತೀಯಾ? ಸೆಂಟ್ರಿಗೆ ಹೋಗಿ ಇಲ್ಲ ಸೈಡ್ಗೆ ಹೋಗು.
ಕಂಟೆಂಟು ನೋಡಲ್ಲಿ ಲೋ ನೋಡಲ್ಲಿ.
ಏಯ್ ಬಾರ ಲೇ ಲೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.